ಕರ್ನಾಟಕ ಮಂದಿಗೆ ನಮ್ಮ ದೋಸ್ತರು ಅಂದ್ರೆ ಎಲ್ಲಿ ಹೋದಲ್ಲಿ ಒಟ್ಟ ಸುಮ್ ಕುಂದ್ರಂಗೆ ಇಲ್ರಿ. ಇಲ್ಲಿ ನೋಡ್ರಿ ಮಕ್ಕಳು. ಏ ನೋಡ್ರಿ, ಸಣ್ಣ ಪಾರ್ನು ಗಾಡಿ ರೇಸ್ ಕೇಳಿ ಹೆಂಗ್ ಓಡಿ ಹೊಂಟದ. ಜಾಗದ್ರಿ ಎಲ್ಲ. ಏ, ಬ್ರೇಕ್ ಹಿಡಿ, ಬ್ರೇಕ್ ಹಿಡಿ, ಬ್ರೇಕ್ ಮಾಡಿ ಅಂದ್ರೆ. Swaraj brand is brand, Swaraj brand. ಅಣ್ಣ ನೋಡ್ರಿ, ಫುಲ್ ತಿಂಡಿ ಬಾ ಹೊರಗೆ. ನೋಡ್ರಿ ಅಣ್ಣ ತಗೊಳ್ಳೋದು. ಎರಡು ಅವ್ಯವ. ಏ, ಗೇರ್ ತೆಗಿಯೋ. ಏ.
ಏ ಏ ಕರೆ, ಏ ಶಂಕರು, ಏ ಕರೆ, ಏ ಗಾಡಿ ಗಾಡಿ ಹಾಕಲ್ಲ ಗಾಡಿ. ಏ ಕರೆ, ಏ ಸಿಂಗಲ್ ಬ್ರೇಕ್ ಕೊಡು. ಏ ಹಗ್ಗ ಹರಿತು, ಹಗ್ಗ ಹರಿತು, ಹಗ್ಗ ಹರಿತು. ಏ ಹೊಡಿಯಲ್ಲ ಹೊಡಿಯಲ್ಲ ಕರೆ. ಏ ಇಲ್ಲ ಇಲ್ಲ ಇಲ್ಲ, ಹರಿಲಿ ಪೂರಾ ಹರಿಲಿ ಅದು. ಏ ಇಲ್ಲ ಹೋಗಲ್ಲ ಹಂಗ. ಏ ಬೇಡ್ರಿ ಒಲೆ. ಏ ಏ ಏನಿಲ್ರಿ, ಎಡ್ಡು ಗಾಡಿ ನಮೂನೆ ಅವ, ಎಡ್ಡು ಗಾಡಿ ತಾಕತ್ ಅಟ್ಟೆ ಅವ, ಯಾವ ಗಾಡಿ ಜಗಲಾಗ್ಯಾವ. ಒಬ್ಬ ಇವ ಜಾಗ್ತಾನ್ರಿ, ಒಬ್ಬ ಅವ ಜಾಗ್ತಾನ. ಮಾರ್ನೂರ್ ಕಿಂಗ್.
ಹಾ, ನಾವು ವಿಡಿಯೋ ಕರೆಕ್ಟ್ ಅದ ಬಸಡಿ ಮಗನ. ಹಾ.
ಟೈರ್ ಹೋಗ್ಯದಲ್ಲ ಅದು. ಈಗ ಮನೆ ನೋಡಿದ್ದು ದಪ್ಪ.
ಏ ಎಲ್ಲ ಎರಡು ಅಟ್ಟೆ ಆತಾವ, ಎರಡು ಅಟ್ಟೆ ಆತಾವ. ನೋಡಾಗೈತಿಲ್ಲ.
ನೀರಿಲ್ಲ ಬೈ, ಹೇಳದ್ ನೀ ಕೇಳು.
ಹ್ಞೂ, ನೀರ್ ಇಲ್ಲಿದ್ರ.
ನೀರಿಲ್ಲ, ಗಾಡಿ ಎತ್ತ ಒಕ್ಕಟ ಮ್ಯಾಗ ಹೇಳ್ತೀನಿ.
ನೀರ್ ನಾ ಬಿಟ್ರ. ಏ ಅವ ಗೇರ್ ಹಾಕೋಗತ್ತ ದಾಡ್ಸಿನಿ.
ಯಾವ್ದು?
ಅವ ಗೇರ್ ಹಾಕೋಗತ್ತಿ ಶಂಕ್ರು.
ಯಾರಿಗೆ ಗೊತ್ತಾ?
ಆ ತುಣ್ಣಿ ದಾಡಿಸ್ತಿದೀನಿ. ಐಫೋನ್ 13 ನೀನು ನಿನ್ನ ಐಫೋನ್ 16 ಪ್ರೋ.
ಜಿಡ್ಡ ಲಾಸಂಗರ ಸುಮ್ ಟೈಮ್ ಪಾಸ್.
ಏನು ಬನ್ನಿ. ಏ ಏನ್ರಿ ಸ್ವರಾಜ್ ಬ್ರ್ಯಾಂಡ್ ಇದು? ಈಗ ಯಾವ ಜಾಗ ತೋಣ?
ನೀರಿಲ್ಲ.
ಏ ಗಾಡಿ ಹೊಟ್ಟತ್ತಡಿ. ಬೈಕ್ ಒಲೆ ಬೈಕ್.
ಅದೇ ಅದೇ ಆಕ್ಸಿಡೆಂಟ್ ನೋಡಿ ಈಗ.
ಏನೋ ಅಣ್ಣ ಇದ್ರ ಬಗ್ಗೆ ಅನ್ಸಿಕೆ?
ಇದು ಸ್ವರಾಜ್ ಮನೆನಣ್ಣ.
ಸ್ವರಾಜ್ ಮನೆ ಅಣ್ಣ.
ಮನೆನಣ್ಣ.
ಅಣ್ಣನ ಅಭಿಪ್ರಾಯ ನೋಡ್ರಿ, ಸ್ವರಾಜ್ ಮನೆ ಅಲ್ಲತ್ತಾನ. ಅವ ನೋಡ್ರಿ, ನಾವು ತಂದಿ ಹುಟ್ಟು ಮಂದಿ ಹೆಸರು ಹೇಳ ಸುಳಿ ಮಗ ನಡುವ ಗಾಡಿ ಒತ್ತಾನ ನೋಡ ಅವನ. ಏ ಜಗ ಅವನ ಜಗ. ಏ ನಾಗೆ ಹೇಳೋದೇ ಒಟ್ಟು ನಾಗೆ ಹೇಳ್ ತುಳಿದಿ. ಇವ ನೋಡ್ರಿ ಹೇಳ್ ತುಳ್ದಾನ, ಹೇಳ ಹೇಳ ಹೇಳ್ ತುಳ್ದಾನ್ರಿ ಹೇಳ.
ಇಲ್ಲ. ಸರಿ ತುಳಿದಿಲ್ಲ.
ಯಾವತ್ತ ಸರಿ ರಂಡಿ ಮಗ ಒಯ್ದು ಒತ್ತಗತ್ತಾನ ಕರ್ಮಾರ ನೀನಿದು.
ಸ್ಟೋರೇಜ್ ಫುಲ್ ಐತಲೆ. ನಾ ಪೂರ ವಿಡಿಯೋ ಮಾಡಿಲ್ಲ ಸುಳಿ ಮಗನ.
ಈಗ ಜಿದ್ದನ್ನು ಮುಕ್ತಾಯ ಮಾಡುವ ಸಮಯ ಬಂದಿದೆ. ಜಿದ್ದನ್ನು ಮುಕ್ತಾಯ ಮಾಡೋಣ ಬನ್ನಿ. ಅದೇ ಏ ಅಪ್ಪೋ ಸರೋಜ ಘಾತ್ ಮಾಡ್ದು.
ಹಗ್ಗನೇ ಹರಿತ್ರಿ, ಹಗ್ಗ ಹರಿತು. ಏನ್ ಗಾಡಿಗಳು ತಾಕತ್ರಿ ಇವನು ಅವನ ನೋಡ್ರಿ. ಎರಡು ತಿಂಡಿ ಬಿದ್ದು ಹಗ್ಗನೇ ಹರಿತ್ರಿ. ಇವ ನಮ್ ಕರ್ನಾಗೇಶ್ರೀ ಇವ ಹಗ್ಗ ಹರಿತ್ರಿ. ಹಂಗೆ ಆತ್ರಿ ಇಬ್ರು. ಹಗ್ಗನು ಮುರಿಲಿಲ್ಲ, ಕೋಲ್ನು ಹರಿಲಿಲ್ಲ. ಕೋಲ್ ಏನದು ಏನೋ ಅದಕ್ರೆ ಹಗ್ನು ಹರಿಲಿಲ್ಲ, ಆ ಕೋಲ್ ಮುರಿಲಿಲ್ಲ ಅಂದ್ರೆ ಹಂಗ ಒಂದ್ರ ಸೋಲೇಬೇಕಾಗ್ತದ.
ಹಾಗೂ ಹರಿಲ್ಲ ಕೋಲ್ ನಂಬರ್
ಹಂಗಂದ್ರ ಹಂಗ
ನೋಡ್ರಿ ಹೊಯ್ಕತ್ತ ಮಾಲಕ ಬಂದಕ.
ಚಾಯ್ ಶಟಪ್. ಏ ತಿರ್ಗ್ಸೋದ್ ಹೇಳ್ಬೇಕಲ್ಲ, ವಿಡಿಯೋ ಮಾಡ್ತದ. ಆ ಊರ ಜಿದ್ದ ಹಚ್ಚಾರ ಮಂದಿ ಹ್ಯಾಂಗ ಬರ್ಲತ್ತ ನೋಡಿ. ನಾನು ಪಾರ್ ಬಂದು ಬಿಡ್ರಿ, ಇದ್ರದೇನಿಲ್ಲ. ಅಭಿಮಾನಿಗಳು ಇವೆಲ್ಲ.
ಬಾಳ ಮಜಾ ಐತಿ ಗೈಸ್, ನೋಡ್ಬೋದು ಗೈಸ್.
ಏ ಒಂದ್ ಎರಡು ಎರಡು ಮಾತಾಡ ದೋಸ್ತ, ಎರಡು ಮಾತಾಡ.
ನೋಡ್ರಿ, ನಾವ್ ಗಾಡಿ ಯಾವ್ದು ಹೊಡೆದ್ರೆ ಬ್ರ್ಯಾಂಡೇ ಅನಿಸ್ತದ, ಆದ್ರೆ ಗಾಡಿ ಇದ್ರ L&T L ಯಾವ್ದು ಇರ್ತದ ಬ್ರ್ಯಾಂಡೇ ರೀ.
ಹಾ
ಅದು ಎರಡು ನಮ್ಮನ್ನ ಯಾವ್ದಾದ್ರ ಖುಷಿನೇ.
ಹಾ ಹಾ ಏ ಅಣ್ಣ, ನೀವೊಂದ್ ಎರಡು ಮಾತು ಹೇಳಪ್ಪ, ಏನ್ರಿ ನಿನ್ ಗಾಡಿ ಬಗ್ಗೆ?
ಹೊಡಿ ಜೈನ್ ಜಯ ಕರ್ನಾಟಕ ಮಾತೇ. ಬ್ಯಾಂಕ್ ಸ್ವರಾಜ ಪಾಸ್ ಬಟ್ ನಗತ್ತದ ಪಾರ ತಿಂಡಿ ಮ್ಯಾಗ
ಏ ಹೇಳ್ಬೇಕಾದ್ರೆ ಹಂಗಂದ್ರ ಹಂಗ ಏನ್ರಿ ಒಂದ್ ಎರಡು ಒಂದ್ ಯಾವ್ದ್ರಿಗೆ ಅಗದಿ ನಗುಮುಖದ ರಾಜ. ಹಾ ನಮ್ ದೋಸ್ತ್ ಹೇಳ್ತಾ ನೋಡ್ರಿ ಈಗ. ಏ ಮಾತಾಡಪ್ಪ.
ಬಂದಿತ್ತು
ಎರಡು ಗಾಡಿ ಪವರ್ ಅಟ್ಟೆ ಅವ್ರಿ.
ಎರಡು ಗಾಡಿ ಪವರ್ ನೋಡಿ ಕಿಸಿಂಗ್ ಇರ್ತಿದು ಏನದು ವೈರಪ್ ಹರಿತ್ರಿ.
ಒಂದ್ ಗಾಡಿ
ಕಟ್ಟತ್ತಪ್ಪ ಟೈರ್ ಹೊಡಿತ್ ಕಮ್ಮಿ ಅಂದ್ರೆ ಮತ್ತೊಳ್ಳಿ
ಟೈರ್ನಾಗ ನೀರ್ ಇಲ್ರಿ, ಅದಕ್ಕ ಒಂದಟ್ ನೀರು ಒಂದಟ್ ನೀರ್ ಇಲ್ಲ. ಇದ್ರಾಗ ಹವಾದ್ರಿ ಬರೀ ಟೈರ್ ಹೊಡೋದ,
ಟೈರ್ ಹೊಡಿತು.
ಟೈರ್ ಹೊಡೋದಿಲ್ಲ ಮೊದ್ಲಿಗೆ.
ಹುಡುಗರಿಗೆ ಬಿಡಿಸ್ಕೊಟ್ಟೆ ನಮಗ ಯಾಕ
ಇಲ್ಲಿ ನೋಡ್ರಿ ಜಿದ್ ಹಾಕಿದವರು ಇವನೇ ನೋಡ್ರಿ ತಿಂಡಿ ಟೈರ್ ಬರಿ ಹೊಡೆದ ಗಾಡಿ.
ನಾವಂಜ ಬಾರಿ ಹೊಡಿ, ನಂಗೊಂಜ thanks ಕೊಡು.
ಇವನಿಗೆ ಜೋಗೇನ್ರಿ ಇವನಿಗೆ.
ನಂಗೆ ಕುಲಿಯಪ್ಪ ಇಲ್ಲ ಜಗ್ಗಿ
ಸರೋಜ ಟೋಚನ್ ಕಿಂಗ್ ಇಲ್ಲೇ ನೋಡ್ರಿ ವಿಡಿಯೋ ಮಾಡ್ದವ
ನಾ ವಿಡಿಯೋ ಮಾಡಿ ಮೇನ್ ಇರೋ ನನ್ನ ಕೈಗೆ ಅದ, ನನ್ನ thanks ಮೇನ್ ಇರೋದು ನನ್ನ ಕೈಗೆ, ನಾ ವಿಡಿಯೋ ಮಾಡಿ.
ನನ್ ಜೀವ ಒಳ್ಳೆ ದೋಸ್ತ್ ನೀ,
ಓಂಕಾರ.
ನನ್ ಜೀವ ಒಳ್ಳೆ ದೋಸ್ತ್.
ಎಲ್ಲ ಸಪೋರ್ಟ್ ಇದ್ರ ಎಲ್ಲಾರ ಎಲ್ಲ ಅಭಿಮಾನಿಗಳ್ರಿ ನೋಡ್ರಿ.
ಏಯ್ ನನ್ ಏಯ್ ನಡಿ ಅಲ್ಲೇ
ಏ ಇವಂತ ಅವನ ಅಂತವ್ರು ಅಲ್ಲಿ ಓಡಿ ಬಂದಾನ.
ನಮ್ ದೋಸ್ತ್
ಇವ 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 ಹಳೆ ಹಳೆ ರೀ ಇವ ಹಳೆ ಇವ ಹಳೆ ನೀರಿ ಇವ ಕೈ ಕೊಡ ಇವ ಹಳೆನೇ ನೋಡ್ರಿ.
ಏ ಅಲ್ಲಿ ಅಲ್ಲಿ ಓಡಿ.
ಏನ್ ಸಾಮ್ರಾಜ್ಯ ಸಾಮ್ರಾಜ್ಯ ಏನ್ ಕಟ್ಟಿದ್ ಕೇಳ್ತಿಲ್ಲ ಇಡೀ ಇದೇ ನಮ್ಮ ಸಾಮ್ರಾಜ್ಯ ನೋಡ್ಬೋದು. ಜಿದ್ ನೋಡ್ಕಿಟ್ಟೆಲ್ಲ ಮಂದಿ ಬಂದಿದ್ದಾರೆ. Love you guys.
ಬರಬಾರ್ದು ನಾವು
ಗಾಡಿ ಆಯಲ್ ಭಾಳ ಖರಾಗೈತ್ರಿ, ಅದಕ್ಕೆ ಆಯಿಲ್ ಚೇಂಜ್ ಮಾಡ್ಲಕ್ಕೆ ಬಂದಾರ.
ಏ ಹೊಟ್ಟೆ ಬರಬಾರ್ದು ಅದು.
ಬರ್ರಿ ನೋಡೋಣ.
ನೀವು ಇದು ಹೇಳಿಕೆನಲ್ಲ, ಈ ಒಂದೇನು ಮಾಡ್ರಿ ನೀವು, ಇನ್ನು ನೀವು ಕೂಡ ಏನೋ ಹಿಡಿದ್ರಿ ಕುಸ್ತಿ ನೀವು ಹೊಟ್ಟೆ ಹಿಂಗೆ ಏನೋ ನೋ ಟೆನ್ಷನ್ ಹಿಂಗೆ ಹೆಂಗೆ ಇರ್ದಂಗೆ ಇರ್ಬೇಕು ಅದು ಮಗಂದು. ಆ ಸುತ್ತಳಿ ಕಟ್ಟೋದು, ಡಬ್ಬಲ್ ಕಟ್ ಹೊಡೆದು, ಬಿರಿ ಹಾಕೋದು ನಮಗೆ ಹೊಟ್ಟೆ ಬರಲ್ಲ.
ಹಂಗೆ ಹೆಂಗೆ ಉಳಿತಾವ? ಹಂಗೆ ಬರೋ ಹಳೆ ಬರೋ ಹಳೆ ಹಾಕೋತ ಹೋಗೋದು.
ಯಾಕ ಚಳಿ ಇರಲಿ, 25 ವರ್ಷದ ಗಾಡಿ ಹಂಗೆ ಇಟ್ಟದ್ದು ಏನು ಮಾಡೋದು ನಿಮ್ಗೆ? ಎಕ್ಸರ್ಸೈಸ್ ಮಾಡಿ ಗಾಡಿ ನಾವು ಹುಚ್ಚಾಗಿನಿ. ಹಾಂ, ಅಂತ ಬೆಂಕಿ ಅಂತ ಗಾಡಿ ಕೊಟ್ಟಿನಿ, ಸುಮ್ ಕೊಟ್ಟಿನಿ ನಾವು.
ಆಯಿಲ್ ಗಟ್ಟಿ ಆಗ್ಯದ ಭಾಳ.
ಕಂಡಪಟ್ಟೆ ಆಗ್ಯದ್ರಿ. ನಾನೇ ಅದು ಪಡ್ಕೊಂಡಿನಿ ಮಣ್ಣು ನೋಡಿ ನಾವು ಪೂರ ಏನೂ ಇಲ್ಲ ಅದ್ರಾಗ.
ಕಂಡಾಪಟ್ಟಿ.